ಬೆಂಗಳೂರು ಮಳೆ ಇನ್ನೂ ಬರಲಿ ಅಂತ ನಾನು ಆಸೆ ಇದೆ ಯಾಕೆಂದರೆ ವಾಟರ್ ಟೇಬಲ್ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗಲಿ ಅಂತ ಕೆರೆಗಳೆಲ್ಲ ತುಂಬಲಿ ಆಮೇಲೆ ಎಲ್ಲ ಮರಗಳನ್ನೆಲ್ಲ ರಾತ್ರಿ ರಾತ್ರಿ ಎಲ್ಲ ಕಟ್ ಮಾಡಿ ತಿರ್ಗ ಕ್ಲೀನ್ ಮಾಡಿದೆ ಇವತ್ತು ಸಾಯಂಕಾಲ ನಾನು ನಾಲ್ಕು ಗಂಟೆ ನಾನು ಓಟ್ ಮುಗಿಸ್ಕೊಂಡು ಬಂದ ಮೇಲೆ ಇಲ್ಲೇ ವಿಧಾನಸೌಧದಲ್ಲಿ ಒಂದು ಮೀಟಿಂಗ್ ಮಾಡ್ತಾಯಿದ್ದೀನಿ ಬಟ್ ಎಲ್ಲ ಕೆಲವು ಸೀನಿಯರ್ ಆಫೀಸರ್ಸ್ ಎಲ್ಲ ಎಲೆಕ್ಷನ್ಗೆ ಪ್ರಿಪೇರ್ ಆಗಿದ್ದಾರೆ ಬಟ್ ಗ್ರೌಂಡ್ ಲೆವೆಲ್ ಆಫೀಸರ್ಸ್ನೆಲ್ಲ ನಾಲ್ಕು ಗಂಟೆ ಮೇಲೆ ಇಲ್ಲಿ ಕರೆಸ್ತಾ ಇದ್ದೀನಿ ಕರೆಸಿ ಮೀಟಿಂಗ್ ಮಾಡಿ ಮುಂಜಾಗ್ರತವಾಗಿ ಏನೇನು ವ್ಯವಸ್ಥೆ ಮಾಡಬೇಕು ಆ ಕೆಲಸ ಎಲ್ಲ ನಾವು ಮಾಡ್ತೀವಿ ರಾತ್ರಿ ನೋಡಿರಿ ರಾತ್ರಿ ಎಲ್ಲ ಪಾಪ ಪೊಲೀಸವರು ಸುಮ್ಮನೆ ಹೇಳಬಾರ್ದು ನಮ್ಮ ಪೊಲೀಸವರು ನಾನೇ ನಮ್ಮ ಇಟ್ಟಿಗೆ ಹೋಗಬೇಕಾದ್ರೆ ಇಲ್ಲೇ ಬಸವೇಶ್ವರ ಸರ್ಕಲಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಕಾರು ಮಧ್ಯ ತಗಲಾಕೊಂಡು ಗಾಡಿ ಎಲ್ಲ ಬಿದ್ದೋಗಿತ್ತು ಅಂಥದ್ದು ಸುಮಾರು ಸಾವಿರಾರು ಮರ ಬಿದ್ದೋಗಿದೆ ಬೆಳಗ್ಗೆ ಎಲ್ಲ ನಾನು ಒಂದು ರೌಂಡ್ ಹೋಗಿದ್ದೀನಿ ನಾನು ಅನ್ನ ಫೀಶಲ್ಲ ಒಂದು ರೌಂಡ್ ನಾ ಎಲ್ಲ ಹೋಗಿದ್ದೀನಿ ನಾನು ನೋಡಿದ್ದೀನಿ ಭಾಳ ದೊಡ್ಡ ಮರಗಳೆಲ್ಲ ಬಿದ್ದಿದೆ ಅದನ್ನು ನಮ್ಮ ಅಧಿಕಾರಿಗಳೆಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಸಾಯಂಕಾಲ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ ಸಿಎನ್ ಸುಧೀಂದ್ರ ಮೊಲ ಸಾಕಾಣಿಕೆಯಿಂದ ವರ್ಷಕ್ಕೆ ಹತ್ತು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಕುಮಾರಸ್ವಾಮಿ ಅವರಿಗೆ ಮಾತಾಡಿದ್ದಾರೆ

ಇವತ್ತು ಸಾಯಂಕಾಲ ನಾನು ನಾಲ್ಕು ಗಂಟೆ ನಾನು ಓಟ್ ಮುಗಿಸ್ಕೊಂಡು ಬಂದ ಮೇಲೆ ಇಲ್ಲೇ ವಿಧಾನಸೌಧದಲ್ಲಿ ಒಂದು ಮೀಟಿಂಗ್ ಮಾಡ್ತಾಯಿದ್ದೀನಿ ಬಟ್ ಎಲ್ಲ ಕೆಲವು ಸೀನಿಯರ್ ಆಫೀಸರ್ಸ್ ಎಲ್ಲ ಎಲೆಕ್ಷನ್ಗೆ ಪ್ರಿಪೇರ್ ಆಗಿದ್ದಾರೆ ಬಟ್ ಗ್ರೌಂಡ್ ಲೆವೆಲ್ ಆಫೀಸರ್ಸ್ನೆಲ್ಲ ನಾಲ್ಕು ಗಂಟೆ ಮೇಲೆ ಇಲ್ಲಿ ಕರೆಸ್ತಾ ಇದ್ದೀನಿ ಕರೆಸಿ ಮೀಟಿಂಗ್ ಮಾಡಿ ಮುಂಜಾಗ್ರತವಾಗಿ ಏನೇನು ವ್ಯವಸ್ಥೆ ಮಾಡಬೇಕು ಆ ಕೆಲಸ ಎಲ್ಲ ನಾವು ಮಾಡ್ತೀನಿ ಆ ಥರ ನೋಡಿರಿ ರಾತ್ರಿ ಎಲ್ಲ ಪಾಪ ಪೊಲೀಸವರು ಸುಮ್ಮನೆ ಹೇಳಬಾರ್ದು ನಮ್ಮ ಅವರು ನಾನೇ ನಮ್ಮ ಮೀಟಿಗೆ ಹೋಗ್ಬೇಕಾದ್ರೆ ಇಲ್ಲೇ ಬಸವೇಶ್ವರ ಸರ್ಕಲಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಕಾರು ಮಧ್ಯ ತಗಲಾಕ್ಕೊಂಡು ಗಾಡಿ ಎಲ್ಲ ಬಿದ್ದೋಗಿತ್ತು ಅಂಥದ್ದು ಸುಮಾರು ಸಾವಿರಾರು ಮರ ಬಿದ್ದೋಗಿದೆ ಬೆಳಗ್ಗೆಯೆಲ್ಲ ನಾನು ಒಂದು ರೌಂಡ್ ಹೋಗಿದ್ದೀನಿ ನಾನು ಅನ್ಅಫಿಷಿಯಲಾಗಿ ಒಂದು ರೌಂಡ್ನ ಎಲ್ಲ ಹೋಗಿದ್ದೀನಿ ನಾನು ನೋಡಿದ್ದೀನಿ ಭಾಳ ದೊಡ್ಡ ಮರಗಳೆಲ್ಲ ಬಿದ್ದಿದೆ ಅದನ್ನು ನಮ್ಮ ಅಧಿಕಾರಿಗಳೆಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಸಾಯಂಕಾಲ ಒಂದು ಮೀಟಿಂಗ್ ಮಾಡ್ತಾ ಇದ್ದೀವಿ ಸ್ವಾಮಿ ಹೀಗೆ ಮಾತಾಡಿದ್ದಾರೆ ಸರ್ ಕುಮಾರ್ ಸ್ವಾಮಿ ಹೀಗೆ ಮಾತಾಡಿದ್ದಾರೆ ಯಾಕಂದ್ರೆ ವಿಚಾರದಲ್ಲಿ ಮಾತನಾಡಿದ್ದಾರೆ ಡಿ ಅವರು ನಮ್ಮ ಕುಟುಂಬದಲ್ಲಿ ಆ ರೀತಿಯ ಕಲ್ಚರ್ ಇಲ್ಲ ದುಕೆ ಕಡೆಯುವಂತ ಕಲ್ಚರ್ ಇಲ್ಲ ಎಸ್ಐ ಟಿ ತಂಡ ಮಾಡಿಕೊಳ್ಳಿ ಅವರು ಬಹಳ ಸಂತೋಷ ಸಂತೋಷ ಬಹಳ ಸಂತೋಷ